ನಿಪ್ಪಾಣಿ ಸಹಕಾರ ಕ್ಷೇತ್ರದಿಂದ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಕೆ ಮಾಡಿದ್ದೇನೆ. ಯಾವುದೇ ಕಾರಣಕ್ಕೂ ನಾಮಪತ್ರ ಹಿಂಪಡೆಯುವುದಿಲ್ಲ ಎಂದು ಎನ್ಸಿಪಿ ಅಭ್ಯರ್ಥಿ Uttam Patil ಜೊಲ್ಲೆಗೆ ಸೆಡ್ಡು ಹೊಡೆದಿದ್ದಾರೆ. ಶನಿವಾರ Belagavi DCC Bank ಆವರಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾನು ಡಿಸಿಸಿ ಬ್ಯಾಂಕ್ ಚುನಾವಣೆಯಿಂದ ಹಿಂದೆ ಸರಿಯುವ ಮಾತೇ ಇಲ್ಲ. ನಿಪ್ಪಾಣಿ ಸಹಕಾರ ಕ್ಷೇತ್ರಕ್ಕೆ ನನ್ನ ಕೊಡುಗೆ ಅಪಾರವಾಗಿದೆ ಎಂದರು. ಚುನಾವಣೆ ಸಮಯದಲ್ಲಿ ನಮ್ಮ ತಂಡ ಇದೆ. Veerakumar Patil ಸೇರಿದಂತೆ ಅನೇಕ ನಾಯಕರು ಸೇರಿದಂತೆ ಎಲ್ಲರೂ ಜೊತೆಗೂಡಿ ಚುನಾವಣೆ ಮಾಡುತ್ತೇವೆ ಎಂದರು.
ಇವತ್ತೊಂದು ಸಲ್ಲಿಸಿದೇವೆ ರೀ.
ಯಾವ ಕ್ಷೇತ್ರದಿಂದ ಸರ್?
ನಿಪ್ಪಾಣಿ ತಾಲೂಕಾ ಪ್ಯಾಕ್ಸ್ ಸೊಸೈಟಿದಿಂದ PKPS ವತಿಯಿಂದ.
ಯಾವ ಸರ್? ಈ ನಿಪ್ಪಾಣಿಯಲ್ಲಿ ಬಹಳ ಗೊಂದಲ ಇದೆ ಸರ್. ಒಂದ್ ಕಡೆ ಜಾರಕಿಹೊಳಿ ಟೀಮ್ ಜೊಲ್ಲೆ ಅವ್ರ ಜೊತೆಗಿದೆ, ನಿಮ್ ಜೊತೆಗೂ ಇದೆ. ಏನು ಸಿಚುವೇಶನ್ ಇದೆ ಅಲ್ಲಿ?
ನಮ್ಗೆ ಅದನ್ನು ಬಾಕಿದ್ದೇನು ರಾಜಕಾರಣ ಗೊತ್ತಿಲ್ಲ, ನಮ್ಮ ತಾಲೂಕಾದ ರಾಜಕಾರಣ ಬೇಕಾದರೆ ಹೇಳ್ತೀನಿ. ನಾವು ಯಾವುದೂ ಇಲೆಕ್ಷನ್ ಇದ್ದರೆ ನಾವು ಅಂದರೆ ನಮ್ಮದೊಂದು ಟೀಮ್ ಇದೆ, ನಾವು ಎಲ್ಲ ಸಮವಿಚಾರಿ ಮಾಡುವಂಥ ಇರ್ತಕ್ಕಂಥ ಸುಭಾಷ್ ಜೋಶಿ ಸರ್ ಇದ್ದಾರು, Veerakumar Patil ಸಾಹೇಬ್ರು ಇದ್ದಾರು, ನಮ್ಮ ದಿವಂಗತ ಕಾಕಾ ಸಾಹೇಬ್ ಪಾಟೀಲ್ ಅವರ ಚಿರಂಜೀವಿ ಆದ ಸುಜಯ್ ಪಾಟೀಲ್ ಇದ್ದಾರು. ನಾವೆಲ್ಲರೂ ಕೂಡ ನಮ್ಮ ತಾಲೂಕಾ ಬಗ್ಗೆ ವಿಚಾರ ಮಾಡಿ ಒಂದು ನಿರ್ಣಯ ಮಾಡಿದ್ದೀವಿ. ಮತ್ತು ಈ ಬರತಕ್ಕಂಥ ನಾಳಿಂದು ಚುನಾವಣೆಯಲ್ಲಿ ನಾವು ಅಂದರೆ ನಮ್ಮ ಒಂದು ಸ್ಪರ್ಧೆ ನಾವು ಮಾಡ್ತಾಯಿದ್ದೀವಿ.
ಸ್ಪರ್ಧೆ ಮಾಡ್ತಾರೆ.
ಎಷ್ಟು PKPS ಅದಾವ ಸರ್?
ಅದನ್ನೀಗ ಬಹಿರಂಗವಾಗಿ ಹೇಳೋಕ್ಕಾಗೋದಿಲ್ಲ.
ಅಲ್ಲ,
ಇಲ್ಲ, ಅದಾವೆ.
ಅಲ್ಲಿ ಟೋಟಲ್ 119.
119.
ಎಷ್ಟು ಜನ ನಿಮ್ಮ ಕಡೆ?
ಅದನ್ನು ಈಗ ಇವತ್ತು ಹೇಳೋದಿಲ್ಲ, ಚುನಾವಣೆ ಮುಖಾಂತರ ನಿಮ್ಗೆ ಗೊತ್ತಾಗತ್ತೆ ನಮ್ಮ ಕಡೆ ಎಷ್ಟಿದಾವೆ. ಈಗ ನಾ ಹೇಳೋಕ್ಕಾಗೋದಿಲ್ಲ. ಆದರೆ ಎಲ್ಲರೂ ಕೂಡ ಟೀಮ್ ವರ್ಕ್ ಮಾಡಿ ನಾವು ಇದನ್ನು ಚುನಾವಣೆ ಮಾಡ್ತಾಯಿದ್ದೇವೆ.
ಸರ್, ನೀವು ಕಳೆದ ಲೋಕಸಭಾ ಚುನಾವಣೆಯಲ್ಲಿ Priyanka Jarkiholi ಗೆಲ್ಸಕ್ಕೆ ನಿಪ್ಪಾಣಿ ಹೈಯೆಸ್ಟ್ ಲೀಡ್ ಬಂದಿತ್ತು, ಅದ್ರಲ್ಲಿ ತಮ್ಮ ಪಾತ್ರನೂ ಕೂಡ ಇತ್ತು. ಆದ್ರೆ ಈಗ ಈ ವಿಚಾರದಲ್ಲಿ ಯಾವ ರೀತಿ ಇಕ್ವೇಶನ್ ಇದೆ ಅಂತ?
ಎಲ್ಲ ಇಲೆಕ್ಷನ್ ಒಳಗೆ ಬೇರೆ ಬೇರೆ ಸಿಚುವೇಶನ್ ಆಗ್ತಾ ಇರ್ತೀವಿ. ಈ ಇಲೆಕ್ಷನ್ದಲ್ಲಿ ಬೇರೆ ಸಿಚುವೇಶನ್ ಇದೆ, ಅದ್ರ ಬಗ್ಗೆ ನಾ ಏನು ಮಾತಾಡೋದಿಲ್ಲ. ಬರ್ತಕ್ಕಂಥ ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡಿ ಟೀಮ್ ವರ್ಕ್ ಮಾಡಿ ಇದನ್ನು ಎಲೆಕ್ಷನ್ ಮಾಡ್ತಾಯಿದ್ದೀವಿ. ಎಲ್ಲ ಲೀಡರ್ಸ್ದು ಕೂಡ ನಾವು ಹೋಗಿ ಭೇಟಿಯಾಗಿ ಅವ್ರದ್ದೆಲ್ಲರದು ಆಶೀರ್ವಾದ ಈಗಾಗಲೇ ಪಡೆದೇವೆ.
ಅಲ್ಲ, ಇವರೇ Satish Jarkiholi ಅವರು ಮತ್ತು ಸಂಸದರು ಈ ಎಲೆಕ್ಷನ್ದಲ್ಲಿ ನಿಮ್ ಜೊತೆಗಿದ್ದಾರೋ, ನಿಮ್ ವಿರುದ್ಧ ಇದ್ದಾರೋ?
Satish Jarkiholi.
ನಾ ಅವ್ರಿಗೆ ಒಟ್ಟೆ ಹೋಗಿ ಭೇಟಿಯಾಗಿ ಇಷ್ಟೇ ಹೇಳಿದ್ದೇನೆ, ನಮಗೆ ಆಶೀರ್ವಾದ ಮಾಡ್ರಿ ಅಂಥೇಳಿ. ಇನ್ನೂವರೆಗೆ ಅವ್ರು ಬಹಿರಂಗವಾಗಿ ಅಂದರೆ ನಾನು ನಿಲ್ಲ ಅಂತೇಳಿ ಜಸ್ಟ್ ಹೇಳಿದ್ದಾರೆ ಇವತ್ತು.
ಹಾಗಾದ್ರೆ ಈಗ ಜಾರಕಿಹೊಳಿ ಬ್ರದರ್ಸ್ ದ್ವಂದ್ವ ನಿಲುವಿದೆ. ಒಂದ್ ಗುಂಪ ನಿಮ್ ಜೊತೆಗಿದೆ, ಒಂದ್ ಗುಂಪ ಜೊಲ್ಲೆ ಅವ್ರ ಜೊತೆಗಿದೆ.
ಈಗ ಅದ್ರ ಬಗ್ಗೆ ಮಾತಾಡೋದು ಬೇಡ. ನಮ್ಮ ತಾಲೂಕಾ ಪೂರ್ತಿ ನಾವು ಅಷ್ಟೇ ಹೇಳ್ತೀವಿ, ನಾವೆಲ್ಲರೂ ಕೂಡಿ ಮಾಡತ್ತೀವಿ. ಅದನ್ನು ಜಿಲ್ಲಾದ ರಾಜಕೀಯ ಒಳಗೆ ನಾ ಮಾತಾಡೋಷ್ಟು ದೊಡ್ಡವ ಅಲ್ಲ, ಅದಕ್ಕೆ ನಾ ಅದ್ರ ಬಗ್ಗೆ ಏನು ಮಾತಾಡೋದು
ಅಲ್ಲ, ಅದು ನಿಮಗ್ ತುಂಬ ಅಂತ ಹೇಳಿ ಮತ್ತೆ ಗಾಡಿ ಒಪ್ಸ್ಯಾರ ಹಂಗೋ ಏನಂತ
ಸರಿ,
ಏನಿಲ್ಲ. ಸತೀಶ್ ಸಾವ್ಕಾರ ಯಾವಾಗ ಹೋಗಿ ಭೇಟಿ ಆದ್ನಿ, ಅವಾಗ ಅವ್ರಿಗೂ ಹೇಳಿ ಬಂದೀನಿ, ಅವ್ರು ನಿಲ್ಲ ಅಂತ ಹೇಳಿ ಹೇಳಿದರು, ಅದಕ್ಕೆ ನಾನು ನಿಲ್ಲಿ
ಸಲ.
ನಿಮ್ ಜೊತೆಗೆ
Thank you madam,
ಈಗ
ನಿಲ್ತಾರ ಅವ್ರ Confidence ಇದೆ.
thank you madam.
ಇದಾರೆ, ನಮ್ಮ ಜೊತೆ ಇರ್ತಾರೋ ತಿಳ್ಕೊಂಡು
ಸರ್ ಈಗ Veerakumar Patil ನಿಮ್ಮ ಪಕ್ಕಕ್ಕೆ ನಿಂತಾರಂದ್ರೆ Satish Jarkiholi ನಿಮ್ಮ ಜೊತೆಗಿದ್ದಾರೆ ಅನ್ನುವಂಥದ್ದು ಅಂದ್ರು.
ಅದನ್ನ ನೇರವಾಗಿ ನೀವು ತಿಳ್ಕೊ.
ಆದ್ರ ಇನ್ನೊಂದು ಬಾಲಚಂದ್ರ ಜಾರಕಿಹೊಳಿ ಅವ್ರ ಕ್ಯಾಂಡಿಡೇಟು ಜೊಲ್ಲೆ ಅವ್ರು ಅಂತ ಹೇಳ್ತಾ ಇದ್ರು. ನಾಳೆ ರಾಜಿ ಸಂಧಾನ ಆಗಿ ತಾವು ಕಣದಿಂದ ಹಿಂದೆ ಸರಿಬೇಕಾತಂದ್ರ
ಹಿಂದೆ ತಕ್ಕೊಳ್ಳೋದು ಪ್ರಶ್ನೆ ಇಲ್ಲ. ನಾವು ಯಾವತ್ತೂ ಅಂದರೆ ಅವ್ರಿಗೆ ಹೇಳೇ ಬಂದೀವಿ, ಈ ಚುನಾವಣೆಯಲ್ಲಿ ಹಿಂದೆ ತಕ್ಕೊಳ್ಳೋ ಪ್ರಶ್ನೆ ಇಲ್ಲ. ನಾವು ಯಾವತ್ತು ನಾವು ಅಂದ್ರೆ ಇಲೆಕ್ಷನ್ ಮಾಡೋರು ಅಂಥೇಳಿ ತೀರ್ಮಾನ ಮಾಡಿದ್ವಿ.
ಈಗ ಹೆಂಗಿದೆ ಸರ್ ವಾತಾವರಣ ನಿಪ್ಪಾಣಿ ತಾಲೂಕಿನಾಗ, ನಿಮ್ಮ ತಾಲೂಕಿನ
ನಮ್ಮ ಪರವಾಗಿ ಅಗದಿ ನಿಮಗೂ ಗುರ್ತಿದೆ. ಕಳೆದ ಚುನಾವಣೆಯಲ್ಲಿ ಏನಾಗಿದೆ ನಿಮಗೂ ಗುರ್ತಿದೆ. ಅದೇ ವೇವ್ ಇನ್ನೂ ಐತಿ. ಆ ವೇವ್ದಲ್ಲಿ ನಾವೆಲ್ಲರೂ ಕೂಡಿ ಇದನ್ನ ಎಲೆಕ್ಷನ್ ಎಲ್ಲ.
ತಯಾರಿ ಮಾಡ್ಕೊಂಡಿರಿ ಎಲ್ಲ.
ಧನ್ಯವಾದಗಳು sir. Thank you, thank you.
ಕಳೆದ ಲೋಕಸಭಾ ಚುನಾವಣೆಯಲ್ಲಿ Priyanka Jarkiholi ಅವರ ಪರ ಕೆಲಸ ಮಾಡಿದ್ದೇನೆ. ಚುನಾವಣೆ ಬಂದಾಗ ಬದಲಾಗುತ್ತದೆ. ನಾನು Satish Jarkiholi ಅವರ ಆಶೀರ್ವಾದ ಪಡೆದಿದ್ದೇನೆ. ಅವರು ನಮ್ಮ ಜೊತೆಗೆ ಇದ್ದಾರೆ ಎನ್ನುತ್ತಾರೆ. ಈ ಚುನಾವಣೆಯಲ್ಲಿ ನಾವು ಹಿಂಪಡೆಯುವ ಮಾತೇ ಇಲ್ಲ ಎಂದರು. Vinod Kolkar, KMM Kannada news, Belagavi.